ನಾನು ನಿನ್ನಲ್ಲಿ ಹೀಗೆ ಯಾಕೆ ಹೇಳಿದೆ?
ಯಾಕೆ?
ದುಡುಕಿಯೇ ನಿನ್ನ ಹಾಗೆ ಯುದ್ಧ ಮಾಡಿದ್ದೇ ಇದ್ದರೆ ಪಾರ್ಥ ಇಲ್ಲಿವರೆಗೆ ಈ ಹೆಸರನ್ನು ಉಳಿಸಿಕೊಂಡು ಬದುಕುವುದಕ್ಕಾಗುವುದಿಲ್ಲ. ದುಡುಕಿದವರನ್ನು ಸರಿಪಡಿಸಿ ನಮ್ಮ ದಾರಿಗೆ ತರುವ ಗುಣ ಬೇಕು. ಅದರಲ್ಲಿಯೂ ಉಚ್ಚ ಕ್ಷಾತ್ರಿಯರಾಗಿ ಕ್ಷಾತ್ರ ಧರ್ಮವನ್ನು ಅನುಸರಿಸಬೇಕು. ಹಾಗೆ ಸಾಮ, ದಾನ, ಭೇದ, ದಂಡ, ಚತುರೋಪಾಯಗಳನ್ನು ಅಳವಡಿಸಿಕೊಳ್ಳಬೇಕು. ಪ್ರಥಮವಾಗಿ ನೀನು ಎದುರಾದಾಗ ನಿನಗೆ ನಾನು ನೀತಿಯನ್ನು ಬೋಧಿಸಿದೆ. ಹಯವನ್ನು ಬಿಡು, ಧನವನ್ನು ಕೊಡು, ಪಡೆಯನ್ನು ಒಡಗೂಡು ಎಂದು. ಯಾಕಂದರೆ ಭೂತಳದಲ್ಲಿ ಸಾರಿ ಕೊಲ್ಲುವುದು ರಾಜನೀತಿ, ಸಾರಿ ಕೊಂದರೆ ದೋಷ ಇಲ್ಲ ಅಂತಿದೆ.
ಹೌದು. ಹೌದು.
ಹಾಗಾಗಿ ಹೇಳ್ತಾ ಇರುವುದು. ಯಾಕೆ ಇದನ್ನ ನಾನು ಹೇಳ್ತೇನೆ? ನನಗೆ ನನ್ನ ಇತಿಹಾಸದ ಬಗ್ಗೆ ನೆನಪಾಗುವುದು. ನಾವು ಹಾದು ಬಂದ ದಾರಿಯನ್ನ ಒಮ್ಮೆ ಸಿಂಹಾವಲೋಕನ ಮಾಡಿದರೆ ನಿಜಗೆ ನಿಜವಾಗಿ ನಾನು ನಾನಾಗಿರುವುದಿಲ್ಲ. ಯಾಕಂದರೆ ನಿನ್ನಂಥ ಪ್ರಾಯದ ಹುಡುಗರನ್ನ ಕಂಡಾಗ ನನಗೆ ಆ ನೆನಪಾಗುವುದು. ನಾವು ಈ ಅಶ್ವಮೇಧವನ್ನು ಕೈಗೊಳ್ಳುವುದಕ್ಕೆ ಕಾರಣವೇ ಹಿಂದೆ ನಡೆದಂತಹ ಮಹಾಭಾರತ ಯುದ್ಧ.
ಹೌದು.
ಆ ಸಂಗ್ರಾಮದಲ್ಲಿ ಕೌರವರ ಪಾಂಡವರು ಹೋರಾಟ ಮಾಡುವಾಗ ಮಗು, ಎಂತೆಂಥವರೆಲ್ಲ ಧರ್ಮಕ್ಕೆ ದುರಂತಕ್ಕೀಡಾದರು, ಎಂಥವರೆಲ್ಲ ಸಾವನ್ನಪ್ಪಿದರು. ದಾಯುವಾದ್ಯ ಮತ್ಸರ, ಧರಣಿಗಾಗಿ ನಮ್ಮ ಹೊಡೆದಾಟ, ಇದನ್ನೆಲ್ಲ ಎಣಿಸಿದರೆ ಮುಂದೆ ಉಳಿದು ಬೆಳೆಯಬೇಕಾದಂತಹ ಚಿಗುರುಗಳೆಲ್ಲ ಎಳವೆಯಲ್ಲಿಯೇ ಚೂಟಿ ಹೋದವು.
ಕಾರಣ ನೀವೇ.
ನಾವು ಕಾರಣ ಹೌದು, ಅದನ್ನ ಮಾಡಲೇಬೇಕಾದ ಅನಿವಾರ್ಯತೆ ನಮಗಿತ್ತು. ಆದರೆ ಅದನ್ನ ಎಣಿಸಿದಾಗ ಈಗಲೂ ನಮ್ಮ ಮೈ ನವಿರೇಳುತ್ತದೆ, ಅಂತಃಕರಣದಲ್ಲಿ ಭೀತಿ ಹುಟ್ಟುತ್ತಾ ಇದೆ. ಹೆಚ್ಚಿನ ವಿಷಯ ಯಾಕೆ ಮಗು? ಮೊನ್ನೆ ಮೊನ್ನೆ ನಡೆದ ಒಂದು ವಿಷಯ ಅಂದರೆ ಮಹಾಭಾರತ ಯುದ್ಧದಲ್ಲಿ 15ನೇ ದಿನ ನಡೆದ ಆ ಒಂದು ಪ್ರಕರಣವನ್ನು ಎಣಿಸಿಕೊಂಡಾಗ ಈಗಲೂ ನಾನು ನಾನಾಗಿಲ್ಲ ಮಗು. ನನ್ನ ಮಗನಾದ ವೀರಾತ್ತಮ ಅಭಿಮನ್ಯು ನಾನಿಲ್ಲದೆ ಇರುವಾಗ ಯುದ್ಧ ಕ್ಷೇತ್ರಕ್ಕೆ ಹೋದ, ಅತಿರಥ ಮಹಾರಥರಲ್ಲಿ ಹೋರಾಟ ಮಾಡಿದ. ಅವನ ಬಗ್ಗೆ ಈ ರೀತಿ ಹೇಳುವುದಕ್ಕೆ ಕಾರಣ ಏನು ಗೊತ್ತೇ? ಜೀವನದಲ್ಲಿ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥಿಯಾಗಿ ದುಡಿದವ. ಎಳವೆಯಲ್ಲಿಯೇ ಅವನ ಗುಣಗಳೇನು ಎನ್ನುವುದನ್ನು ಚೆನ್ನಾಗಿ ಭಾರಿ ಹತ್ತಿರದಲ್ಲಿದ್ದು ನೋಡಿದವ ನಾನು. ನನ್ನ ಮಗ ಅಭಿಮನ್ಯು ನನ್ನ ಉತ್ಸಾಹದ ಚಿಲುಮೆ ಅವ, ನನ್ನ ನವಚೇತನಕ್ಕೆ ಸ್ಫೂರ್ತಿ ಅವ. ನಾನಿಂದು ಈ ರೀತಿ ವಿಕಾಸಗೊಳ್ಳಬೇಕಿದ್ದರೆ ಅವನ ಕೊಡುಗೆಯೂ ಕೆಲವು ಇದೆ ಮಗು. ಅಂತಹ ನನ್ನ ಮಗ ಅಭಿಮನ್ಯು ದುರಂತವಾಗಿ ಸತ್ತು ಬಿಟ್ಟ.
ಹ್ಮ್.
ಆ ನನ್ನ ಮಗನ ಸಾವಿನ ವಿಷಯ ಎಣಿಸಿಕೊಂಡಾಗ ಈಗಲೂ ನನಗೆ ಎದೆ ಒಡೆದು ಬರ್ತಾ ಇದೆ.
ಆ. ಹ್ಮ್.
ಹಾಗೆ ಅಂತಹ ಪ್ರಕರಣದಲ್ಲಿ ಸತ್ತಂತಹ ನನ್ನ ಮಗನ ಸ್ಥಿತಿ ನಿನ್ನಂತ ಎಳೆಯ ಹುಡುಗರಿಗೆ ಆಗಬಾರದು ಮಗು, ಆಗಬಾರದು.
ಆ. ಹ್ಮ್. ಹ್ಮ್.
ಹಾಗಾಗಿ ನನ್ನ ಮಗನ ನೆನಪಾಗಿ ನಿನಗೆ ಹೇಳ್ತಾ ಇದ್ದೇನೆ, ನೀನು ಸಾಯಬಾರದು ಮಗು.
ಆ. ಹ್ಮ್.
ಅದಕ್ಕಾಗಿ ನಾನು ಹೇಳುವ ನೀತಿ, ನನ್ನ ನೀತಿಯನ್ನ ಕೇಳಿಕೊಂಡು ನೀನು ನನ್ನಲ್ಲಿ ಸಂಧಾನ ಮಾಡಿಕೊಂಡು ಕಪ್ಪ ಕಾಣಿಕೆ ಕೊಡುವುದಕ್ಕೆ ಒಪ್ಪಿದರೆ ಬಿಟ್ಟು ಹೋಗ್ತೇನೆ.
ಏನು? ಹ್ಮ್. ಹ್ಮ್. ಪಾರ್ಥ, ನೀನು ಹೇಳಿದ ಹಾಗೆ ಯುದ್ಧದಲ್ಲಿ ಸಾಯಬಾರದು ಎನ್ನುವ ಯೋಚನೆ ನನಗಿಲ್ಲ.
ಹಾ. ಹಾ. ಹಾ.
ಯಾಕೆ ಗೊತ್ತುಂಟ?
ಯಾಕೆ?
ಯುದ್ಧದಲ್ಲಿ ಸತ್ತರ ವೀರ ಸ್ವರ್ಗ.
ಹಾ.
ಅದಲ್ಲ, ಪಾರ್ಥನಿಗೆ ಹೆದರಿ ನಾ ಬದುಕಿದರೆ ನಾ ಬದುಕಿಯೂ ಸತ್ತಾಗೆ.
ಹಾ. ಹ್ಮ್.
ಈ ಸುಧನ್ವ ಬದುಕಿಯೂ ಸಾಯುವ ಹಾಗಲ್ಲ, ಸತ್ತರೂ ಬದುಕಬೇಕು ಉಳಿದವರ ಜೀವನದಲ್ಲಿ.
ಹಾ. ಹ್ಮ್.
ಹಾಗಾಗಿ ಸಾವಾದರೂ ತೊಂದರೆ ಇಲ್ಲ, ವೀರಮರಣವಾಗಲಿ ಎನ್ನುವ ಕಾರಣಕ್ಕಾಗಿ ಕಟ್ಟಿದ ಶೂವನ್ನ ಬಿಡುವುದಿಲ್ಲ ಎನ್ನುವ ಪಣ ತೊಟ್ಟೆ ಯುದ್ಧಕ್ಕೆ ಬಂದವ ನಾನು. ಬಿಡುವ ಪ್ರಶ್ನೆ ಇಲ್ಲ.
ಮಗು, ನಾವು ಒಮ್ಮೊಮ್ಮೆ ಎಣಿಸುತ್ತೇವೆ, ಸತ್ತರೂ ನಮ್ಮ ಹೆಸರು ಈ ಪ್ರಪಂಚದಲ್ಲಿ ಉಳಿಬೇಕು ಎಂದು.
ಆ. ಹ್ಮ್. ಹ್ಮ್.
ಆದರೆ ನಮ್ಮ ಸಾವು ಎನ್ನುವುದು
ನೀನು ಮತ್ತು ಸತ್ತವರಿಗಾಗಿ ಒದ್ದಾಟ ಮಾಡ್ತಾ ಇದ್ದದ್ದು.
ನಿಜವಾಗಿ ಹೌದು, ಸತ್ತವರಿಗಾಗಿ ಹೋರಾಟ ನನ್ನದು.
ಹಾ. ಹೌದು.
ನಮ್ಮವರಿಗೂ ಹಾಗೆ.
ಹಾ.
ಇವ ಸಾಯಬಾರದು ಅಂತುಂಟು, ಆದರೂ ದುರಂತದಲ್ಲಿ ಸತ್ತ, ಅವನ ನೆನಪುಳಿತದೆ.
ಹ್ಮ್. ಹಾ. ಹ್ಮ್.
ಆದರೆ ನನ್ನ ಮಗ ಅಭಿಮನ್ಯು ಹಾಗೆ ಸತ್ತರೂ ಅವನ ನೆನಪುಳಿದಿದೆ ಎನ್ನುವುದಕ್ಕೆ ನಾನು ಆಡಿದ ಮಾತು ಸಾಕ್ಷಿ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಹೇಳ್ತಾ ಇದ್ದೇನೆ ಒಂದು ವಿಷಯ, ಸಂತೋಷದಿಂದ ನೀನು ಹೋಗಬೇಕಾ?
ಏನು? ಹಾ. ಹಾ.
ನಿನಗೆ ಯುದ್ಧವೇ ಮಾಡಬೇಕು ಅಂತಿದ್ರೆ ನಿನ್ನಲ್ಲಿ ನಾನು ಯುದ್ಧ ಮಾಡುವುದಿಲ್ಲ. ನಮಗೆ ಸರಿಸಮಾನರಾದವರು ಬೇಡವನ?
ಯಾರು ಬೇಕು?
ನೀನು ನನಗೆ ಸಮಾನ ಅಲ್ಲ.
ಹಾ.
ಹಾಗಂತ ನಿಮ್ಮ ಈ ಚಂಪಕಾನಗರದಲ್ಲಿ ನನಗೆ ಸಮಾನರಿಲ್ಲ ಅಂತ ಭಾವಿಸಬೇಡ.
ಹಾ.
ಅವನೇ ನಿನ್ನ ತಂದೆ ಹಂಸಧ್ವಜ.
ಹ್ಮ್.
ಅವನನ್ನ ಎದುರಿಗೆ ಕಳುಹಿಸು, ನಡೆ ಹಿಂದಕ್ಕೆ.
ಅಲ್ಲ.